ನಂತರ ರಾಷ್ಟ್ರಕೂಟ, ನಳಪ, ಪಲ್ಲವ, ಚೋಳ, ಹೊಯ್ಸಳ ಮತ್ತು ವಿಜಯನಗರ ಅರಸರ ರಾಜ್ಯಭಾರಕ್ಕೆ ಒಳಪಟ್ಟಿತ್ತು.
ಇಷ್ಟು ಹೇಳಿ ಆನಂತರ ಎಡಿಟ್ ಮಾಡ್ಬೇಕು ನೀನು.
ದೇವನಹಳ್ಳಿ ಪಟ್ಟಣದ ಪಶ್ಚಿಮದಂಚಿಗೆ ತಲೆ ಎತ್ತಿ ನಿಂತಿರುವ ಆಕರ್ಷಕ ಐತಿಹಾಸಿಕ ಕಲ್ಲಿನ ಕೋಟೆ 18ನೇ ಶತಮಾನದ ಮೈಸೂರು ವಾಸ್ತುಶಿಲ್ಪಕ್ಕೆ ಈ ಕೋಟೆ ಉತ್ತಮ ಉದಾಹರಣೆಯಾಗಿದೆ. ವಿಜಯನಗರದ ರಾಜರ ಆಳ್ವಿಕೆಯ ಸಮಯದಲ್ಲಿ ದೇವನಹಳ್ಳಿ ಕೋಟೆಯನ್ನು 1501ರಲ್ಲಿ ಆವತಿಯ ನಾಡಪ್ರಭುಗಳಾದ ರಣಭೈರೇಗೌಡರ ಮಗ ಮಲ್ಲಭೈರೇಗೌಡರು ನಿರ್ಮಿಸಿದರು ಎಂದು ಇತಿಹಾಸದಿಂದ ತಿಳಿದು ಬರುತ್ತೆ. ದೇವನಹಳ್ಳಿ ಗಂಗರ ಕಾಲದಲ್ಲಿ ಗಂಗವಾಡಿಯ ಒಂದು ಭಾಗವಾಗಿತ್ತು. ನಂತರ ರಾಷ್ಟ್ರಕೂಟ, ನಳಪ, ಪಲ್ಲವ, ಚೋಳ, ಹೊಯ್ಸಳ ಮತ್ತು ಕಲ್ಲಿನ ಕೋಟೆ 18ನೇ ಶತಮಾನದ ಮೈಸೂರು ವಾಸ್ತುಶಿಲ್ಪಕ್ಕೆ ಈ ಕೋಟೆ ಉತ್ತಮ ಉದಾಹರಣೆಯಾಗಿದೆ. ರಣಭೈರೇಗೌಡರ.
ನೋಡ್ರಿ, ವೇಸ್ಟ್ ಆಯ್ತು ಅಂತ ಇದು. ಹಾಂ, ಏನು ಸರಿಯಾಗಿ ಮಾಡಲಿಲ್ಲ ಅಲ್ಲ ವಿಡಿಯೋ, ಏನು ಹೇಳಲಿಲ್ಲ.
ಎಲ್ಲಿದೆ?
ಲೈವ್. ಹಾಂ, ನಾವೀಗ ಕೋಟೆ ಭಾಗದಲ್ಲಿದ್ದೀವಿ. ಕೋಟೆ ಮೇಲೆ ಹೊರಗಡೆ ಕಾಣ್ತಿರೋದು NH 7, ಅದು ಹೈವೇ. ಗಾಡಿಗಳು ಓಡಾಡ್ತಿರ್ಬೋದು. ಬಂದರು, 12 ಜನ ಬಂದರು. ನೀನು ಬಂದು ಯಾವ ಲೈವ್ ಜಾಯ್ನ್ ಆದ?
ಶತ್ರುಗಳು ಯಾರ ಬರ್ತಾರಂತ ಈ ಕಿಂಡಿಲಿ ನೋಡ್ತಿದ್ರು ಸೈನಿಕರು ಆಗಿನ ಕಾಲದಲ್ಲಿ. ನೋಡಿ ಹೆಂಗಿದೆ. I super ಶೆಟ್ರು. ಮತ್ತೆ
ನಮಸ್ಕಾರ ಸ್ನೇಹಿತರೆ, ಏನಂತ ವಿಶೇಷ ಅಂತಂದರೆ ಇದು ತುಂಬ ಹಳೇದು. ಸೊ ಈಗ ಯಾರು ಮಾಡೋಕ್ಕಾಗಲ್ಲ. ಸೊ ಮೊದಲು ಮಾಡಿ ಇಟ್ಟಿದ್ದಾರೆ. ಸೊ ಅದನ್ನು ಏನಂತಾರೆ ಹಾಳು ಮಾಡಲಿಕ್ಕೆ ಎಷ್ಟೊತ್ತು. ಇದು ತುಂಬ ನೋಡಿ, ಕೆಲವೊಂದು ಗೋಡೆ ಎಲ್ಲ ಬರೆದಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. ಇದ್ರ ಭಾಳ ತಪ್ಪು ಅನಿಸುತ್ತೆ ನನ್ನ ಪ್ರಕಾರ. ಸೊ ಇದನ್ನು ಮಾಡಬಾರ್ದು. ನಾವು ಅದನ್ನು ಕಾಪಾಡ್ಕೊಂಡು ಹೋಗಬೇಕು ಅಲ್ವಾ?
ಕಾಪಾಡ್ಕೋಬೇಕು.
ಎಷ್ಟೊಂದು ಜನ ಬರ್ತಾರೆ, ಬಾಟಲ್ ಎಲ್ಲೆಲ್ಲ ಎಸಿತಾರೆ, ಅದು ಕಸ ಡಬ್ಬ ಇರುತ್ತೆ, ಸೊ ಅದಕ್ಕೆ ಎಸೆಯಲ್ಲ, ಅದನ್ನು ಬಿಟ್ಟು ಎಲ್ಲೆಲ್ಲ ಎಸಿತಾರೆ.
ನೋಡಿ ಇಲ್ಲಿ ಡಬ್ಬ ಐತೆ.
ಸೊ ಇದು ಬಹಳ ನನಗೆ ತುಂಬ ಮನಸ್ಸಿಗೆ ನೋವು ಅನಿಸುತ್ತೆ. ಮತ್ತು ನೋಡಿ ಎಷ್ಟು ಹಳೇದಿದು, ತುಂಬ ಇನ್ನೂ ಕೆಲವು ಇದೆ, ಎಲ್ಲ ಕಡೆ ಅಷ್ಟೇ. ಈ ಪ್ರವಾಸಿ ಸ್ಥಳಗಳಲ್ಲಿ ನೋಡಿರ್ಬೋದು, ಎಲ್ಲೆಲ್ಲ ಏನೆಲ್ಲ ಎಸಿತಾರೆ, ಬಾಟಲ್ ಎಸಿತಾರೆ.
ಕ್ರಿಸ್ತ ಶತಕ 1501ನೇ ಇಸ್ವಿಲಿ ನಿರ್ಮಾಣ ಮಾಡ ಮಣ್ಣು, ಫಸ್ಟು ಮಣ್ಣಿನ
ಹೌದು ಹೌದು ಮಾಡಿದ್ದಾರೆ, ಹೌದು. ತುಂಬ ಬೇಸರದ ಸಂಗತಿ. ನಾವು ಎಲ್ಲೆಲ್ಲ ಏನನ್ನು ಕಸ ಎಸಿಬೇಕು ಅಲ್ಲೆಲ್ಲ ಎಸಿಬೇಕು.
ಗೋಡೆಯಲ್ಲಿ ನಿರ್ಮಾಣ.
ಗೋಡೆಗಳ ಮೇಲೆ ಕೆತ್ತನೆ ಮಾಡೋದು, ಏನಾದ್ರು ಆರ್ಟ್ಸ್ ಮಾಡೋದು, ಯಾರು ಹೆಸರು ಬರೆಯೋದು, ಅದು ಬರಿಬೋದು. ಬರೆಯೋದನ್ನು ಪುಸ್ತಕದಲ್ಲಿ ಬರೀರಿ. ಒಂದು ದೊಡ್ಡ ಪ್ರೇಮಿಯಾಗಿರಲಿ, ಏನೇ ಇರಲಿ, ಅದನ್ನು ನೀವು ಪುಸ್ತಕ ಬರೀರಿ, ಡೈರಿ ಮಾಡ್ಕೊಳ್ಳಿ, ನೀವು ದೊಡ್ಡ ಇದಂತ. ಸುಮ್ಮನೆ ಎಲ್ಲಿಂದ ಬಂದು ಇಲ್ಲಿ ಕೆತ್ತುವುದು, ಅದನ್ನು ಹಾಳು ಮಾಡೋದು, ಅದು ಯಾಕೆ ಮಾಡಬೇಕು? ಮತ್ತೆ ನಾನು ಸ್ನೇಹಿತರೆ, ಯಾರು ನೋಡಿದರೆ ಈ ಥರ ಮಾಡಿದ್ದು ಅಂತ ನೋಡಿದರೆ ಅದನ್ನು ದಯವಿಟ್ಟು ಅವರಿಗೆ ಫೋಟೋನ ಹೊಡೆದು ಇದು ಮಾಡಿ ಕಳಿಸಿ, ಅದನ್ನು ಆ ಥರ ಮಾಡಬಾರ್ದು ಅಂತ. ಸೊ ಅದು ತುಂಬ ಕಮ್ಮಿ ಆಗುತ್ತೆ. ಹಾಳು ಮಾಡಿ ಎಷ್ಟೊತ್ತು ಅಲ್ವಾ? Thank you ಸ್ನೇಹಿತರೆ, ಮುಂದೆ ತೋರಿಸ್ತೀನಿ ಮತ್ತೆ ಏನಂತ. ಈಗ ನಾವು ಗೋಡೆ ಕಟ್ಟಿದ್ರೆ ಹಾಳಾಗ್ಬಿಡುತ್ತೆ. ವರ್ಷ ಆಯ್ತು, 500-600 ವರ್ಷ ಆಯ್ತು ನೋಡಿ ಹೇಗಿದೆ ನೋಡಿ. ನೋಡಿ ಸುಣ್ಣ ಏನಾದ್ರು ಸಿಮೆಂಟ್ ಇಲ್ಲ, ಏನಿಲ್ಲ.
ಸುಣ್ಣೆಗಾರೆ,
ಅದು ಕಟ್ಟಿ ಇವತ್ತಿಗೂ ಕೂಡ ಹೇಗಿದೆ, ಎಷ್ಟು ಮಳೆ ಬಿಸಿಲು ಅದನ್ನ ಏನು ಕೂಡ ಆಗಿಲ್ಲ.
ಸುಣ್ಣಗಾರೆ.
ನಾವೇ ಹಾಳು ಮಾಡಿದ್ ಬಿಟ್ರೆ ಅದಾಗಿ ಹಾಳಾಗಿದ್ದಲ್ಲ ಇದು. ಕೆಲವೊಂದು ಕಡೆ ನೋಡಿದ್ರೆ ಬೇಜಾರಾಗತ್ತೆ ನೋಡಿ ಹೆಂಗಿದೆ ಇದು.
ಎಷ್ಟು ದಪ್ಪ ಮತ್ತೆ ಎಷ್ಟು.
ಅವರು ನಮ್ಮ ಊರನ್ನು ಕಾಪಾಡ್ಲಿಕ್ಕೋಸ್ಕರ ಈ ತರ ಮಾಡಿದ್ದಾರೆ. ನಾವು ಇದನ್ನು ಕಾಪಾಡ್ಲಿಕ್ಕೆ ಕೊಡಲಿಕ್ಕೆ ನಮ್ಮ ಹತ್ರ ಆಗಲ್ಲ, ಅದು ಸುಮ್ಮನೆ ಇರುತ್ತೆ, ಅದನ್ನು ಕಾಪಾಡ್ಲಿಕ್ಕೆ ನಮ್ಮ ಹತ್ರ ಆಗಲ್ಲ. ಅವ್ರು ಇಷ್ಟು ಕಟ್ಟಿ ಗಟ್ಟುಮುಟ್ಟಾಗಿ ಕಟ್ಟಿ ಅದನ್ನ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ. ಕಟ್ಟೋದು ಬೇಡ, ಸುಮ್ಮನೆ ಒಂದು ಇತ್ತು ಕಾಪಾಡ್ಕೊಂಡು ಹೋಗ್ಬೋದಲ್ಲ, ಅದನ್ನು ಮಾಡಲ್ಲ ಯಾರು ಅಲ್ವಾ? ನೋಡಿದ್ರೆ ಸುಮ್ಮನೆ ಇರ್ತಾರೆ.
ಇಷ್ಟು ದಪ್ಪ ದಪ್ಪ ಕಲ್ಲು ಹೆಂಗೆ ಎತ್ತಿ ಮಡಗಿದಾರಲ್ಲ ಆಗಿನ ಕಾಲದಲ್ಲಿ.
ನೋಡಿ,
ಈಗ ಎತ್ತಕ್ಕಾಗತ್ತ ಒಬ್ಬ?
ಒಂದು ಇಟ್ಟಿಗೆ ಎತ್ತಲಿಕ್ಕೆ ಕಷ್ಟ ಆಗ್ತಿದೆ, ಇಷ್ಟು ಕಲ್ಲು ಬಿಡಿ.
ನಿಧಾನ.
ನಮ್ಮ ಆಂಜನೇಯ ದೇವಸ್ಥಾನ ಇದೆ.
ದೇವನಹಳ್ಳಿ ಕೋಟೆಗೆ ಸ್ವಾಗತ. ಈ ಐತಿಹಾಸಿಕ ಕೋಟೆಯು ಹೈದರಾಲಿ ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್ರಿಂದಾಗಿ ಪ್ರಸಿದ್ಧವಾಗಿದೆ. ಮೈಸೂರು ಒಡೆಯರು ಸೇನಾಪತಿ ದಳವಾಯಿ ನಂಜರಾಜರ ಬಳಿ ಕ್ರಿಸ್ತಶಕ 1749ರಲ್ಲಿ ಹೈದರಾಲಿ ಮೊದಲ ಬಾರಿಗೆ ಈ ಕೋಟೆಯಲ್ಲಿ ಅಶ್ವಸೇನೆಯನ್ನು ಸೇರಿದನು. ತನ್ನ ಧೈರ್ಯ ಹಾಗೂ ಚಾಕಚಕ್ಯತೆಯಿಂದ ಹೈದರಾಲಿಯು ಈ ಕೋಟೆಯನ್ನು ನಂಜರಾಜನು ವಶಪಡಿಸಿಕೊಳ್ಳುವಲ್ಲಿ ನೆರವಾದನು. ಹೀಗೆ ಪ್ರಾರಂಭವಾದ ಈತನ ಸಾಮರ್ಥ್ಯ ಇಡೀ ಮೈಸೂರು ರಾಜ್ಯವನ್ನೇ ಆಳುವವರೆಗೂ ಮುಂದುವರಿಯಿತು. ಈತನ ಉತ್ತರಾಧಿಕಾರಿ ಹಾಗೂ ಮಗ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಕ್ರಿಸ್ತಶಕ 1750ರಲ್ಲಿ ಕೋಟೆಯ ಬಳಿಯಲ್ಲೇ ಜನ್ಮ ತಾಳಿದನು. ಇಲ್ಲಿದ್ದ ಮಣ್ಣಿನ ಕೋಟೆಯನ್ನು ಬೆಂಗಳೂರು ಸ್ಥಾಪಕನಾದ ಕೆಂಪೇಗೌಡನ ವಂಶಸ್ಥನಾದ ಮಲ್ಲಬೈರೇಗೌಡನು ಕ್ರಿಸ್ತಶಕ 1501ರಲ್ಲಿ ನಿರ್ಮಿಸಿದನು. ಹೈದರಾಲಿಯು ಈ ಕೋಟೆಯನ್ನು ಪುನರ್ನಿರ್ಮಿಸಿ ರಕ್ಷಣೆಯನ್ನು ಮತ್ತಷ್ಟು ಭದ್ರಗೊಳಿಸಿದನು. ಬೆಂಗಳೂರು, ಚಿಕ್ಕಬಳ್ಳಾಪುರ ಹಾಗೂ ಇತರ ವಾಣಿಜ್ಯ ಕೇಂದ್ರಗಳ ರಸ್ತೆಯಲ್ಲಿ ದೇವನಹಳ್ಳಿ.
ಇರುವುದರಿಂದ ವ್ಯಾಪಾರಿಗಳು ಮತ್ತು ಪ್ರವಾಸಿಗರಿಗೆ ತಂಗಲು ಅನುಕೂಲಕರವಾದ ಸ್ಥಳವಾಗಿತ್ತು. ಶತ್ರುಗಳನ್ನು ದೂರವಿಡುವ ದೃಷ್ಟಿಯಿಂದ ಈ ಕೋಟೆಯನ್ನು ಎಷ್ಟು ಸಮರ್ಥವಾಗಿ ನಿರ್ಮಿಸಲಾಗಿತ್ತು ಎಂಬುದನ್ನು ತಿಳಿದುಕೊಳ್ಳಲು ಕೋಟೆಯನ್ನೊಮ್ಮೆ ಸುತ್ತಿ ಬನ್ನಿ. ದೇವನಹಳ್ಳಿಯು ನಂದಿ ಕ್ಷೇತ್ರದ ಐತಿಹಾಸಿಕ ಕಾವಲುದಾರಿಯ ಭಾಗವಾಗಿದೆ. ಸುತ್ತಮುತ್ತಲಿರುವ ಐತಿಹಾಸಿಕ ಸ್ಥಳಗಳನ್ನು ವೀಕ್ಷಿಸಿರಿ. ಕೋಟೆ ದೇವನಹಳ್ಳಿ, ಟಿಪ್ಪು ಸುಲ್ತಾನನ ಜನ್ಮಸ್ಥಳ ದೇವನಹಳ್ಳಿ, ಭೋಗನಂದೀಶ್ವರ ದೇವಸ್ಥಾನ ನಂದಿಗ್ರಾಮ 9ನೇ ಶತಮಾನ, ಟಿಪ್ಪು ಸುಲ್ತಾನನ ಬೇಟೆಯ ವಸತಿಗೃಹ ನಂದಿ ಬೆಟ್ಟ.